ರಿಹ್ಯಾಬ್ ಮತ್ತು ಫಿಸಿಯೋಥೆರಪಿ ಸೆಂಟರ್ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಾವು. ಸೊ ಇದರ ಅನುಕೂಲತೆ ಏನಂದ್ರೆ, ಈ long stay hospital patients, especially stroke patients, cancer patient, post operative patients, ಯಾರಿಗೆ ಲಾಂಗ್ ಟರ್ಮ್ ಹಾಸ್ಪಿಟಲ್ ಸ್ಟೇ ಬೇಕಾಗ್ತದೆ ಅಂಥ ಪೇಷಂಟ್ಸಿಗೆ ಇದು ಹೆಲ್ಪ್ ಆಗ್ತದೆ. ಇಲ್ಲಿ ನಮ್ಮಲ್ಲಿ ಫೆಸಿಲಿಟೀಸ್ ಏನಂದ್ರೆ, ಒಂದು ಎಕ್ಸ್ಟ್ರಾ ಆಗಿ ಪ್ರೇಯರ್ ಹಾಲ್ ಇದೆ, ಯೋಗ ಮತ್ತು ಮೆಡಿಟೇಷನ್. ಸೊ ಮಾರ್ನಿಂಗ್ ಅವರ್ಸಲ್ಲಿ ಯೋಗ ಮಾಡಿಸೋದು, ಈವ್ನಿಂಗ್ ಅವರ್ಸಲ್ಲಿ ಮಾಡಿಸೋದು. ಸೊ ಆಮೇಲೆ ನ್ಯೂಟ್ರಿಷನ್ ಕೇರ್, ಪೇಷಂಟ್ಸಿಗೆ ಬೇಕಾದಂಥ ಒಂದು ನ್ಯೂಟ್ರಿಷನ್ ಅವ್ರಿಗೆ ಪ್ರೊವೈಡ್ ಮಾಡೋದು ನಮ್ಮ ಕಡೆಯಿಂದ ಅದು ಅನುಕೂಲ ಇರ್ತದೆ ಅದು. ಸೊ ಆಮೇಲೆ physiotherapy, round the clock physiotherapy ಇರ್ತದೆ. ಸೊ ಹಾಗಾಗಿ ಏನಾಗ್ತದೆ, ಪೇಷಂಟ್ಸಿಗೆ ಎಲ್ಲ ರೀತಿ ಹೋಲಿಸ್ಟಿಕ್ ಅಪ್ರೋಚ್ ಆಗಿ ಅವ್ರಿಗೆ ಟ್ರೀಟ್ಮೆಂಟ್ ಆಗ್ತದೆ. ಸೊ ಹಾಗಾಗಿ ಫಾಸ್ಟರ್ ರಿಕವರಿ ಆಗುವಂಥ ಚ ಸಾಧ್ಯತೆ ಜಾಸ್ತಿ ಇದೆ. ಆಮೇಲೆ ಎಲ್ಲ ವರ್ಗದ ಪೇಷಂಟ್ಸ್ಗಳಿಗೆ ಇದು ಅನುಕೂಲ ಆಗ್ತದೆ ಇದು. ಸೊ ನಮಗೆ ಕಾಸ್ಟ್ ವೈಸ್ ಹಾಸ್ಪಿಟಲ್ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಕಮ್ಮಿ ಇದೆ. ಸೊ ಹಾಗಾಗಿ ಎಲ್ಲ ವರ್ಗದವ್ರಿಗೂ ಹೆಲ್ಪ್ ಆಗ್ತದೆ.
ಸರ್, ಇದು ಕಲಬುರಗಿ ನಗರದಲ್ಲಿ ಮೊತ್ತ ಮೊದಲನೇ ಬ್ರಾಂಚಾ ಸರ್, ಅದನ್ನ ಬೇರೆ ಎಲ್ಲಾದ್ರು ಇದೆಯಾ?
ಹಾಂ, ನಮ್ಗೆ ತಿಳಿದ ಪ್ರಕಾರ ಜನರಲ್ ಆಗಿ ಫಿಸಿಯೋ ರಿಹ್ಯಾಬ್ ಸೆಂಟರ್ ನಮ್ಮ ನಮ್ಮ ಮೊದಲೇದು. ಸೊ ಇನ್ನೊಂದು ಆಂಕೋ ಫಿಸಿಯೋಥೆರಪಿ ಸೆಂಟರ್, ಆಂಕೋ ರಿಹ್ಯಾಬ್ ಸೆಂಟರ್ ಇದೆ. ಸೊ ನಮ್ಮದು ಜನರಲ್ ರಿಹ್ಯಾಬ್ ಸೆಂಟರ್.
ಸರ್, ಎಷ್ಟು ಬೆಡ್ಗಳು ಅವೈಲೇಬಲ್ ಇದೆ ಸರ್ ಇಲ್ಲಿ ಪೇಷಂಟ್?
ಇಲ್ಲಿ ಹದಿನೆಂಟು ಬೆಡ್. ಸೊ ಅದ್ರ ಜೊತೆ ಒಂದು nutrition O P D, orthopaedics O P ಡಿನೂ ಇದೆ ಇಲ್ಲಿ.
ಹಾಂ ಸರ್, ಹೊಸದಾದ ಏನೋ ಐಟಮ್ ಬಂದಿದೆ ಅಂತ, ರೋಬೋಟಿಕ್ ಹ್ಯಾಂಡ್ಸ್ ಏನೋ ಸಮಥಿಂಗ್ ಕೇಳಿದ್ ಬಂದು.
ಸ್ಟ್ರೋಕ್ ಪೇಷಂಟ್ಸ್ಗಳಿಗೆ ಹೆಲ್ಪ್ ಆಗ್ತದೆ ರೋಬೋಟಿಕ್ ಹ್ಯಾಂಡ್ ಅದು. ಸೊ ಸ್ಟಿಮ್ಯುಲೇಟ್ ಅವರಿಗೆ ಹ್ಯಾಂಡಿಗೆ ಸ್ಟಿಮ್ಯುಲೇಟ್ ಅದು ಮಾಡಿ ಎಕ್ಸಸೈಸ್ ಮಾಡೋದು ಮುಖಾಂತರ ಅವ್ರಿಗೆ ಹೆಲ್ಪ್ ಆಗ್ತದೆ.
ನಾವು Bilva Wellness Rehab Center and Physiotherapy Center ಅಂತೇಳಿ ಈಗ ಓಪನ್ ಮಾಡ್ತಿದ್ದೀವಿ. ಇದು ಮೇನ್ಲಿ ನಾವು ಯಾರಿಗೆ ಅಂತಂದರೆ old age people, onco patients, ಅಂದರೆ ಕ್ಯಾನ್ಸರ್ ಪೇಷಂಟ್ಸ್ ಅಥವಾ ಸ್ಟ್ರೋಕ್ ಪೇಷಂಟ್ಸ್ ಆಗಿರ್ಬೋದು, ಇವರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ನಾವು ಇದು ಇದು ಮಾಡ್ತಿದ್ದೀವಿ. ಇದರಲ್ಲಿ ನಮಗೆ ಬೆಳಗ್ಗೆ ಯೋಗ, ಮೆಡಿಟೇಷನ್, ಡೈಟಿಷಿಯನ್ ಇರ್ತಾರೆ, ನ್ಯೂಟ್ರಿಷನಲಿಸ್ಟ್ ಇರ್ತಾರೆ, ಸೈಕೋಥೆರಪಿಸ್ಟ್ ಇರ್ತಾರೆ. ಆಮೇಲೆ ಆರ್ಥೋ ಇದ್ರೆ ortho care, orthopedician O P D ಬೇರೆ ಇರ್ತದೆ. Round the clock physician O P D, physician rounds ಇರ್ತದೆ. ಸೊ ಆಲ್ ಇದು ಹೆಂಗದ ಅಂದರೆ it is almost like a homely nature. ಅವ್ರಿಗೆ ಹಾಸ್ಪಿಟಲ್ ಅಂತ ಅನ್ಸ್ಬಾರ್ದು, ಮನೆ ಅಂತ ಅನ್ಸ್ಬೇಕು. ಸೊ ಆ ಥರ ನಾವು ಇಲ್ಲಿ ಎನ್ವಿರಾನ್ಮೆಂಟ್ ಶುರು ಮಾಡ್ತೀವಿ.
ಓಕೆ.
ಎಲ್ಲ ರೀತಿಯ ಟ್ರೀಟ್ಮೆಂಟ್ಗಳನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆ ಕುಟುಂಬದವರು, ಚಿಕ್ಕಮಠ ಪರಿವಾರದವರು ಮಾಡಿದ್ದಾರೆ. ನಿಜಕ್ಕೂ ಕೂಡ ಬಹಳ ಹೆಮ್ಮೆ ಅನ್ನಿಸ್ತದೆ. ಅದರಲ್ಲಿ ವಿಶೇಷವಾಗಿ ವೈದ್ಯೋ ನಾರಾಯಣೋ ಹರಿಹಿ, ನಮ್ಮ ಋಷಿಮುನಿಗಳು ವೈದ್ಯರಿಗೆ ಭಗವಂತನ ಸ್ವರೂಪ ಅಂತ ಹೇಳಿ ಕರೀತಾರೆ. ಯಾಕೆ ಭಗವಂತನ ಸ್ವರೂಪ ಅಂತಂದ್ರೆ, ರೋಗದಿಂದ ಬಳಲ್ತಕ್ಕಂಥ ರೋಗಿಗೆ ಆತ ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ ಬಹಳ ಕುಗ್ಗಿ ಹೋಗಿರ್ತಾನೆ. ಅವರ ಕುಟುಂಬದವರು ಸಹಿತ ಬಹಳ ಕುಗ್ಗಿ ಹೋಗಿರ್ತಾರೆ. ಅಂಥ ಒಂದು ಸಮಯದೊಳಗ ವೈದ್ಯರಾದಂಥವರು ಅವರಿಗೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಒಂದು ಚಿಕಿತ್ಸೆಯನ್ನು ನೀಡುವುದರ ಮುಖಾಂತರ ಅವರಿಗೆ ಆರೋಗ್ಯದ ಸಲಹೆ ಸೂಚನೆಗಳನ್ನ ಕೊಡುವುದರ ಮುಖಾಂತರ ನಿಮಗೇನೂ ಆಗೋದಿಲ್ಲ, ನಿಮ್ಮ ಜೊತೆಗೆ ನಾವಿದ್ದೇವೆ, ಭಗವಂತ ಇದ್ದಾನೆ ಅಂತಕ್ಕಂಥ ಧೈರ್ಯದ ಮಾತುಗಳನ್ನ ಹೇಳ್ತಕ್ಕಂಥದ್ದೇನದಲ್ಲ, ಅದು ನಿಜವಾಗಿರ್ತಕ್ಕಂಥ ವೈದ್ಯನ ಲಕ್ಷಣ. ಅಂಥ ಒಂದು ವೈದ್ಯೋ ನಾರಾಯಣೋ ಹರಿಹಿ ಅನ್ನುವ ಋಷಿಮುನಿಗಳ ವಾಣಿಯಂತೆ ಇವತ್ತು ನಿಜಕ್ಕೂ ಕೂಡ ಬಿಲ್ವ ಆಸ್ಪತ್ರೆ ಈ ಬಹಳ ವಿಶೇಷವಾಗಿರ್ತಕ್ಕಂಥ ಹೆಸರು. ಈ ಆಸ್ಪತ್ರೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ರೇಣುಪ್ರಸಾದ್ ಅವರ ಕುಟುಂಬದವರು ನಿಜಕ್ಕೂ ಕೂಡ ನನಗೆ ಬಹಳ ಆನಂದ ಅನಿಸ್ತದೆ. ಸ್ವಲ್ಪ ವರ್ಷದಲ್ಲಿ ನಮ್ಮ ಕಲಬುರಗಿ ಮಹಾನಗರದಲ್ಲಿ, ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಗ್ರಾಮೀಣ ಪ ಪ್ರದೇಶದ ಬಡ ರೋಗಿಗಳಿಗೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಆರೈಕೆಯನ್ನ ನೀಡುವುದರಲ್ಲಿ ಬಹಳ ಸಿದ್ಧಹಸ್ತರು. ಹೀಗಾಗಿ ಸ್ವಲ್ಪ ದಿವಸದಲ್ಲಿ ಇವತ್ತಿನ ಎಲ್ಲರ ಒಂದು ಜನಮಾನಸದಲ್ಲಿ, ಎಲ್ಲರ ಹೃದಯದಲ್ಲಿ ಒಂದು ಮಿಂಚಿನ ಸಂಚಾರವನ್ನು ಮಾಡಿರ್ತಕ್ಕಂಥ ಒಂದು ಆಸ್ಪತ್ರೆ ಅದು ಯಾವುದಾದ್ರೂ ಇದ್ರೆ ಬಿಲ್ವ ಆಸ್ಪತ್ರೆ ಅಂತಕ್ಕಂಥದ್ದು. ಅಂಥ ಆಸ್ಪತ್ರೆಗೆ ಇವತ್ತಿನ ದಿವಸ ನಾವು ಬಂದಿದ್ದೇವೆ. ಬಹಳ ಆನಂದ ಅನಿಸ್ತದೆ. ಅವ್ರ ಕಾಳಜಿ ಎಷ್ಟಪ್ಪ ಅಂತಂದ್ರೆ ಬ್ಯಾಂಗ್ಳೂರ್ ಅಂತ ಸಿಟಿಯಲ್ಲಿ ಮಾಡಬಹುದಾಗಿತ್ತು, ಆದರೆ ನಮ್ಮ ಕಲಬುರಗಿ, ಕಲ್ಯಾಣ ಕರ್ನಾಟಕದ ಕಲಬುರಗಿ ಅಂತಂದ್ರೆ ಇಲ್ಲಿ ಬಹಳಷ್ಟು ಹಳ್ಳಿಗಳನ್ನ, ರೈತರನ್ನ ಹೊಂದಿರತಕ್ಕಂಥ ಪ್ರದೇಶ. ಈ ಒಂದು ಕಲಬುರಗಿಯಲ್ಲಿ ಆಸ್ಪತ್ರೆ, ಒಳ್ಳೆ ಆಸ್ಪತ್ರೆ ಆದ್ರೆ ನಾವು ರೋಗಿಗಳಿಗೆ, ವಿಶೇಷವಾಗಿ ಹಳ್ಳಿಯಲ್ಲಿರ್ತಕ್ಕಂಥ ಬಡವರಿಗೆ, ರೋಗಿಗಳಿಗೆ, ದೀನ ದೀನರಿಗೆ, ದುರ್ಬಲರಿಗೆ ಒಂದು ಸೇವೆ ಮಾಡ್ದಂಗೆ ಆಗ್ತದೆ ಅಂತಕ್ಕಂಥ ಒಂದು ಭಾವವನ್ನು ಇಟ್ಟುಕೊಂಡು ಇವತ್ತು ಅವ್ರು ಮಾಡ್ತಕ್ಕಂಥದ್ದು ಅದು ಶುಶ್ರೂಷೆಯ ಚಿಕಿತ್ಸೆ ಅಲ್ಲ, ಅದು ಸೇವಾ ಭಾವನೆ ಅಂತಕ್ಕಂಥ ಒಂದು ಭಾವ ನಮ್ಮ ವೈದ್ಯರ ಹತ್ರ ಇರೋಣದ್ರಿಂದ ಇವತ್ತು ನಿಜಕ್ಕೂ ಕೂಡ ಕಲ್ಯಾಣ ಕರ್ನಾಟಕ, ಅದರಲ್ಲಿ ಕಲಬುರಗಿ ಅಂತಂದ್ರೆ ಒಂದು ಹೆಬ್ಬಾಗಲಿದ್ದ ಹಾಗೆ. ಇಲ್ಲಿ ಮಹಾದಾಸೋಹಿ ಶರಣಬಸವೇಶ್ವರರು ಕೂಡ ಇದ್ದಾರೆ. ಮಹಾದಾಸೋಹಿ ಶರಣಬಸವೇಶ್ವರರು ಯಾವುದಕ್ಕೆ ಪ್ರಸಿದ್ಧಪ್ಪ ಅಂತಂದ್ರ ಯತ್ರ ಜೀವಃ ತತ್ರ ಶಿವಃ. ಎಲ್ಲಿ ಜೀವ ಇದೆಯೋ, ಒಟ್ಟಾರೆಯಾಗಿ ಒಂದೇ ಜೀವ ಮನುಷ್ಯರಿಗೆ ಅಷ್ಟೇ ಅಲ್ಲ, ಎಲ್ಲಿ ಜೀವ ಇದೆಯೋ ಅಲ್ಲಿ ಶಿವನಿದ್ದಾನೆ ಅಂತ ಹೇಳಿ ತಿಳ್ಕೊಂಡು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿರ್ತಕ್ಕಂಥವ್ರು ಕಲಬುರಗಿ ಶರಣಬಸವೇಶ್ವರರು. ಅಂಥವರ ಒಂದು ನೆಲದಲ್ಲಿ ಇವತ್ತ ಬಿಲ್ವ ಆಸ್ಪತ್ರೆಯ ಮುಖ್ಯಸ್ಥರಾಗಿರ್ತಕ್ಕಂಥ ರೇಣು ಚಿಕ್ಕಮಟ್ಟ ಪರಿವಾರದವರು ಇವತ್ತ ಅದೇ ರೀತಿಯಾಗಿರ್ತಕ್ಕಂಥ ಪ್ರೀತಿ, ದಯೆ, ಅಂತಃಕರುಣೆಯಿಂದ ತಮ್ಮ ಹತ್ರ ಬಂದಂತ ರೋಗಿಗಳಿಗೆ ಒಂದು ಚಿಕಿತ್ಸೆಯನ್ನು ನೀಡ್ತಕ್ಕಂಥ ಒಂದು ಒಳ್ಳೆಯ ಗುಣ ಸ್ವಭಾವದವರಾಗಿದ್ದಾರೆ. ಇವತ್ತ ಅವರಿಂದ ರೋಗಿಗಳಿಗೆ ಒಳ್ಳೆಯ ಆರೋಗ್ಯವನ್ನು ಸಿಗಲಿ, ಅವರ ಕುಟುಂಬಕ್ಕೆ ಈ ನೆಲದ ಒಡೆಯನಾಗಿರ್ತಕ್ಕಂಥ ಮಹಾದಾಸೋಹಿ ಶರಣಬಸವೇಶ್ವರರ ದಿವ್ಯವಾಗಿರ್ತಕ್ಕಂಥ ಆಶೀರ್ವಾದದ ಶ್ರೀ ರಕ್ಷೆ ಅಂತಕ್ಕಂಥದ್ದು ಯಾವತ್ತಲೂ ಕೂಡ ನಿರಂತರವಾಗಿ ಇರಲಿ ಅಂತಕ್ಕಂಥ ಭಾವವನ್ನ ಈ ಸಂದರ್ಭದಲ್ಲಿ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ.